Hello friends, Byadagi APMC market ಇಂದು 4ನೇ ತಾರೀಕು 12ನೇ ತಿಂಗಳ 2025 ರಿಪೋರ್ಟ್. Byadagi APMC ಮಾರ್ಕೆಟ್ನಲ್ಲಿ ಬೆಲೆ ಗತಿಯನ್ನು ಅಂತ ಕೇಳುತ್ತೀರಾ? ಈಗ ಇಂದಿನ ಲೈವ್ ಅಪ್ಡೇಟ್. ಮೊದಲು ಕಡ್ಡಿ ಮೆಣಸಿನಕಾಯಿ ಬೆಲೆ. ಇವತ್ತು ಕಡ್ಡಿಗೆ ಹೆಚ್ಚು 54,189 ರೂಪಾಯಿ, ಕಡಿಮೆ 3,829 ರೂಪಾಯಿ, ಮಧ್ಯಮವಾಗಿ 33,509 ರೂಪಾಯಿ ದಾಖಲಾಗಿದೆ. ಕಡ್ಡಿ ಕ್ವಾಲಿಟಿ ಚೆನ್ನಾಗಿದ್ದರೆ ದರ ಇನ್ನೂ ಜಿಗಿಯೋ ಸಾಧ್ಯತೆ. ಡಬ್ಬಿ ಮೆಣಸಿನಕಾಯಿ ಬೆಲೆ. ಇವತ್ತು ಡಬ್ಬಿ ಮಾರ್ಕೆಟ್ ಸ್ಟ್ರಾಂಗ್ ಆಗಿದೆ. ಹೆಚ್ಚು 64,559 ರೂಪಾಯಿ, ಕಡಿಮೆ 4,369 ರೂಪಾಯಿ, ಮಧ್ಯಮ 35,509 ರೂಪಾಯಿ. ಡಬ್ಬಿಗೆ ಇಂದು ಡಿಮಾಂಡ್ ಸೌಂಡ್ ಇದೆ ಅನ್ನೋದು ಸ್ಪಷ್ಟ. ಗುಂಟೂರು ಲೈನ್ ಗುಂಟೂರು ವಸ್ತುಗಳಿಗೂ ಚಲವನ ಇದೆ. ಕಡಿಮೆ 1,329 ರೂಪಾಯಿ, ಹೆಚ್ಚು 16,709 ರೂಪಾಯಿ, ಮಧ್ಯಮ 13,859 ರೂಪಾಯಿ. ಒಟ್ಟು ಲಾಟ್ ಸಂಗ್ರಹ. ಇವತ್ತು ಮಾರ್ಕೆಟಿಗೆ ಒಟ್ಟು 3,964 ಲಾಟ್ ಆಗಮಿಸಿವೆ. ಹೊಸ ಜಡ್ಜ್ ಲಾಟ್ 761. ಖರೀದಿದಾರರು ಬಾಯರ್. ಒಟ್ಟು ಬಣವೆ ಬಾಗಿಲು ಸಂಖ್ಯೆ ಇಂದು ಒಟ್ಟು 35,512 ಬಾಗಿಲುಗಳು ದಾಖಲಾಗಿವೆ. ಇಂದಿನ ಒಟ್ಟು ಆವರ್ತ ಟರ್ನ್ಓವರ್ ಒಂದು ಮಾರ್ಕೆಟ್ ಒಟ್ಟು ವ್ಯವಹಾರ 24 ಲಕ್ಷದ.
ಫ್ರೆಂಡ್ಸ್, ನನ್ನ ಚಾನಲ್ಗೆ ಲೈಕ್, ಸಬ್ಸ್ಕ್ರೈಬ್, ಕಮೆಂಟ್ ಮಾಡಿಕೊಳ್ಳಿ. ತಪ್ಪಿಲ್ಲದೆ ಶೇರ್ ಮಾಡಿ.
APMC ಮಾರ್ಕೆಟ್ನಲ್ಲಿ ಇವತ್ತು ಚಲನವಲನ ಇದೆ. ಕಡ್ಡಿ ಮತ್ತು ಡಬ್ಬಿ ಎರಡಕ್ಕೂ ರೇಟ್ ಮೇಲೂ ಇದ್ದರೆ ದರ ಇನ್ನೂ ಬಲವಾಗಿರುತ್ತೆ. ಕಿಸಾನ್, ದಲಾಲ್, ವ್ಯಾಪಾರಿ ಎಲ್ಲರಿಗೂ ಬ್ಯಾಲೆನ್ಸ್ ಬೆಲೆ ಸಿಕ್ಕಿದರೆ ಮಾರ್ಕೆಟ್ ಇನ್ನೂ ಸ್ಟ್ರಾಂಗ್ ಆಗೋದು ಖಚಿತ.
ಮಾರ್ಕೆಟ್ ಟು ಮಾರ್ಕೆಟ್ ರಿಪೋರ್ಟ್ ಆಗಲಿ, ಮಾರ್ಕೆಟ್ ಬಗ್ಗೆ ಮಾಹಿತಿ ಆಗಲಿ ನಿಮಗೆ ತಿಳಿಯೋಕ್ಕೆ Subscribe ಮಾಡ್ಕೊಳ್ಳಿ, ಲೈಕ್, ಕಮೆಂಟ್, ಶೇರ್ ಮಾಡ್ಕೊಳ್ಳಿ. Thanks for watching.